ದಕ್ಷತೆ ಹಾಗೂ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸಿದ ಕುಶಾಲ್ ಚೌಕ್ಸೆಗೆ ಬೀಳ್ಕೊಡುಗೆ. ಹೂವಿನ ಸುರಿಮಳೆ ಸುರಿದು ಸನ್ಮಾನಿಸಿದ ಪೊಲೀಸರು. ಎರಡು ವರ್ಷಗಳ ಕಾಲ ಕೆಲಸ ನಿರ್ವಹಿಸಿದ ಐಪಿಎಸ್ ಅಧಿಕಾರಿ ಕುಶಾಲ್ ಚೌಕ್ಸೆ. ಚಿಂತಾಮಣಿ ಕಳೆದ ಎರಡು ವರ್ಷಗಳಿಂದ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ನೆಚ್ಚಿನ ಅಧಿಕಾರಿಯಾಗಿ ದಕ್ಷತೆ ಹಾಗೂ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸಿದ ಐಪಿಎಸ್ ಅಧಿಕಾರಿ ಕುಶಾಲ್ ಚೌಕ್ಸೆರವರಿಗೆ ಇತ್ತೀಚೆಗೆ ಸರ್ಕಾರ ಗುಪ್ತಚರ ಇಲಾಖೆಗೆ ವರ್ಗಾವಣೆ ಮಾಡಲಾಗಿದ್ದು, ಪೊಲೀಸ್ ಇಲಾಖೆ ವತಿಯಿಂದ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಅವರ ಮೇಲಿರುವ ಪ್ರೀತಿ ಹಾಗೂ ಅಭಿಮಾನ ಪ್ರದರ್ಶಿಸಿ ಹೂವಿನ ಸುರಿಮಳೆ ಸುರಿದು ಅದ್ಧೂರಿಯಾಗಿ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ರಂಗಶಾಮಯ್ಯ ಮತ್ತು ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಸುಧಾಕರ್ ಅವರು ಮಾತನಾಡಿ, ಕಳೆದ ಎರಡು ವರ್ಷಗಳಿಂದ ಉತ್ತಮ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ್ದಲ್ಲದೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರದಂತೆ ಕಾಪಾಡಿಕೊಂಡು ಬಂದಿದ್ದಾರೆ. ಪೊಲೀಸರು ಸಾರ್ವಜನಿಕರ ಸಹಕಾರವಿಲ್ಲದೆ ಕರ್ತವ್ಯ ನಿರ್ವಹಿಸಲು, ಸಾರ್ವಜನಿಕರ ಪ್ರಾಣ, ಆಸ್ತಿ ಮತ್ತು ಹಕ್ಕಿನ ರಕ್ಷಣೆ ಮಾಡಲು ಸಾಧ್ಯವಿಲ್ಲ. ಜನಜೀವನ ನಿರ್ಭೀತವಾಗಿ ಸಾಗುವಂತಾಗಲು ಪೊಲೀಸರೊಂದಿಗೆ ಸಾರ್ವಜನಿಕರ ಸಹಕಾರ ಅತಿ ಅವಶ್ಯಕ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಾಗೇಪಲ್ಲಿ, ಶಿಡ್ಲಘಟ್ಟ, ದಿಬ್ಬೂರಹಳ್ಳಿ, ಬಟ್ಲಹಳ್ಳಿ, ಕೆಂಚಾರ್ಲಹಳ್ಳಿ ಠಾಣೆಗಳ ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಹಾಗೂ ಸಿಬ್ಬಂದಿ ಭಾಗವಹಿಸಿದ್ದರು.
ಮೇಲೆ ಮೇಲೆ ಹಾಕೋಣ, ಮೇಲೆ ಹಾಕೋಣ, ಮೇಲಿಂದ ಹಾಕೋಣ, ಮೇಲೆ ಹಾಕೋಣ.
ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ. ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ, ಮುಂದೆ ಮುಂದೆ ಮುಂದೆ.
పైనకి పైనకి చల్లను, పైనకి పైనకి చల్లను.
ಓ ಅಣ್ಣ, ಇದು ಫೋಟೋ ಹೊಡಿಯೋಣ ಹಂಗೆ.
ಯಾರ್ದು?
ಮೇಡಮ್.
ಪಬ್ಲಿಕ್ ಅಲ್ಲಿ ನಿಮ್ಮ ಫ್ರೆಂಡ್ಸ್ ಇದೆ, ಫ್ರೆಂಡ್ಸ್ ಇಲ್ಲ, ಅದು ತುಂಬಾ ಇಂಪಾರ್ಟೆನ್ಸ್ ಇದೆ. ಅಂದ್ರೆ ಪಬ್ಲಿಕ್ ಇಂದ ನಿಮಗೆ ಮಾಹಿತಿ ಸಿಗುತ್ತೆ, ಮತ್ತೆ ಪಬ್ಲಿಕ್ ಇಂದ ಪೊಲೀಸ್ದು ಹೇಗೆ ತರ ಸಿಚುವೇಶನ್ ಇದೆ, ಪೊಲೀಸ್ಗೆ ಹೇಗೆ ತರ ನೋಡ್ತಾರ ಪಬ್ಲಿಕ್, ಅದು ಕೂಡ ನಮಗೆ ಪಬ್ಲಿಕ್ ಇಂದ ಪಬ್ಲಿಕ್ ಅಲ್ಲಿ ಯಾರು ಸ್ನೇಹಿತರು ಇದೆ ಅವರು ಹೇಳ್ತಾರೆ ಕಿ ಹೇಗೆ ತರ ಸಿಚುವೇಶನ್ ಇದೆ ಪೊಲೀಸ್ ಬಗ್ಗೆ, ಏನ್ ಆ, ಅವ್ರಿಗೆ ಆ, ಆ, ಹೇಗೆ ತರ ಕಾಣಿಸ್ತಾ ಇದೆ ಪಬ್ಲಿಕ್ ಪೊಲೀಸ್ಗೆ, ಈ ತರ ಇದು ತುಂಬಾ ಇಂಪಾರ್ಟೆನ್ಸ್ ಇದೆ. ಅದೇ ತರ ಮಾಧ್ಯಮ ಮಿತ್ರರು ತುಂಬಾ ಇಂಪಾರ್ಟೆನ್ಸ್ ನಮ್ಮ ಕೆಲಸ ಬಗ್ಗೆ, ಅಂದ್ರೆ ಅವರಿಗೆ ಬೇರೆ ಬೇರೆ ಮಾಹಿತಿ. ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ನಮ್ಮ farewell function, send off function ಬಗ್ಗೆ ತಾವು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ನನಗೆ ತುಂಬಾ ಸಂತೋಷ ಆಗಿದೆ. ಆ, ಸಾರ್ವಜನಿಕ ಜನರು, ಪಬ್ಲಿಕ್ಕಿಂದ ನಮ್ಮ ಎಲ್ಲ ಸಹಯೋಗಿ ಸ್ನೇಹಿತರು, ಆ, ನಮ್ಮ ಎಲ್ಲ ಸಿಬ್ಬಂದಿಗಳು, ನಮ್ಮೆಲ್ಲ ಆಫೀಸರ್ಸ್ ಎಲ್ಲರೂ ಬಂದಿದ್ದಾರೆ. ನಮಗೆ ತುಂಬ ಸಂತೋಷ ಆಗಿದೆ. ಈ ಈ ಥರ ಆ, ನಮ್ಮ ಬಗ್ಗೆ ಮಾತಾಡಿದ್ದಾರೆ, ಆ, ಪ್ರೀತಿಸಿ ತೋರಿಸಿದ್ದಾರೆ. ಈ ಥರ ನಮಗೆ ತುಂಬ ಸಂತೋಷ ಆಗಿದೆ. ಆ, ನಮ್ಮ ಚಿಂತಾಮಣಿಯಿಂದ ವರ್ಗಾವಣೆ ಆಗಿದೆ. ಸುಮಾರು ಒಂದು ವರ್ಷ ಹನ್ನೊಂದು ತಿಂಗಳು ಎ ಎಸ್ ಪಿ ಆಗಿ ಸೇವೆ ಸಲ್ಲಿಸಿದ್ದೇನೆ.
ಆ, ಇದು ನನ್ನ ಫಸ್ಟ್ ಪೋಸ್ಟಿಂಗ್ ಇದೆ. ಫಸ್ಟ್ ಪೋಸ್ಟಿಂಗ್ ಅಲ್ಲಿ ಈ ತರ ತಮ್ಮೆಲ್ಲಾರ್ದು ಸಹಯೋಗ ಆಗಿದೆ. ಈ ಕಾರಣ ಬಗ್ಗೆ ನಮಗೆ ಪೂರ್ತಿ ಸಹಕಾರ ಆಗಿದೆ ತಮ್ಮೆಲ್ಲಾರ್ದು. ಆ, ಈ ಕಾರಣ ಬಗ್ಗೆ ನಮ್ಮ ಇದು ಫಸ್ಟ್ ಪೋಸ್ಟಿಂಗ್ ನನಗೆ ಈ ಥರ ಇದೆ ಕಿ ಸಕ್ಸಸ್ಫುಲ್ ಆಗಿದೆ. ಅಂದರೆ ಅದರ್ವೈಸ್ ಮೈಂಡಲ್ಲಿ ಈ ಥರ ಮೆನ್ಷನ್ ಆಗ್ತಾ ಇದೆ ಕಿ ಅದು ಮಿಸ್ಟೇಕ್ ಆಗಿದೆ, ಏನಾಗಿದೆ. ಬಟ್ ತಾವು ಎಲ್ಲರೂ ಈ ಥರ ನನಗೆ ರೆಸ್ಪೆಕ್ಟ್ ಕೊಟ್ಟಿದ್ದಾರೆ, ಈ ಫೇರ್ವೆಲ್ ಫಂಕ್ಷನ್ಗೆ ಬಂದಿದ್ದಾರೆ, ನಮಗೆ ತುಂಬ ಸಂತೋಷ ಇದೆ. ಆ, ಮತ್ತೆ ಆ, ನ- ನಮ್ಮ ಸಬ್ ಡಿವಿಷನ್ ಅಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳು, ಆ, ಇನ್ಸ್ಪೆಕ್ಟರ್ಗಳು ರಂಗಸ್ವಾಮಿ ಅವರೇ, ಸುಧಾಕರ್ ರೆಡ್ಡಿ ಅವರೇ, ಪುರುಷೋತ್ತಮ್ ಅವರೇ, ನಂದಕುಮಾರ್ ಅವರೇ, ಆ, ಎಲ್ಲ ಸಬ್ ಇನ್ಸ್ಪೆಕ್ಟರ್ಗಳು ಆ, ತುಂಬ ಸಹಯೋಗ ಮಾಡಿದ್ದಾರೆ. ಆ, ಒಳ್ಳೆಯದು ಒಳ್ಳೆಯದು ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಅಂದರೆ ಫಸ್ಟ್ ಪೋಸ್ಟಿಂಗಲ್ಲಿ ಏನು ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ ನಿಮ್ಮ ಸ್ಟಾಫ್ ಹೇಗೆ ತಾರೆ ನಿಮ್ಮ ಜೊತೆ ಕೋಆರ್ಡಿನೇಟ್ ಮಾಡ್ತಾರೆ, ಅದು ತುಂಬ ಇಂಪಾರ್ಟೆಂಟ್ ಇದೆ. ನಾವು ನಮಗೆ ಎಲ್ಲರೂ ಯಾವ ಯಾವ ಟೈಮ್ಗೆ ನಾನು ಹೇಳಿದ್ದೀನಿ, ನನಗೆ ಕೂಡ ಮಾರ್ಗದರ್ಶನ ಕೊಟ್ಟಿದ್ದೀರ. ನನಗೆ ಕೂಡ ಸುಮಾರು ಟೈಮ್ಸ್ ಅವರಿಂದ ಏನು ಕಲಿಬೇಕು, ಏನು ಅವಶ್ಯಕತೆ ಇದೆ, ಹೇಗೆ ತರು ಸಿಚುವೇಶನ್ಗೆ ನೋಡಬೇಕು, ಅದು ನನಗೆ ಕೂಡ ಆ, ಆ, ಎಲ್ಲರೂ ಡಿಸ್ಕಸ್ ಮಾಡಿದ್ದಾರೆ. ಸೊ, ಆ, ನನ್ನ ಫಸ್ಟ್ ಪೋಸ್ಟಿಂಗ್ ಹೇಗೆ ತರ ನಮಗೆ ಈ ಥರಕ್ಕೆ ಸಕ್ಸಸ್ಫುಲ್ ಆಗಿದೆ, ತಮ್ಮೆಲ್ಲಾರ್ದು ಕಲೆಕ್ಟಿವ್ ಎಫರ್ಟ್ಸ್ ಇದೆ. ತಾವು ಎಲ್ಲರೂ, ಎಲ್ಲ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿಗಳು ನನಗೆ ತುಂಬ ಸಹಕಾರ ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ. ಯಾವ ಯಾವ ಟೈಮ್ಗೆ ಹೆಲ್ಪ್ ಅವಶ್ಯಕತೆ ಇದೆ ಆ ಟೈಮ್ಗೆ ಹೆಲ್ಪ್ ಮಾಡಿದ್ದಾರೆ. ತಮ್ಮೆಲ್ಲರಿಗೆ ಮತ್ತೆ ಧನ್ಯವಾದಗಳು ಹೇಳ್ತೀನಿ. ಮತ್ತೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಸಮಸ್ಯೆ ನನ್ನ ಪ್ರಕಾರ ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ ಏನಿದೆ ನಮ್ಮೆಲ್ಲಾರ್ದು ಬೇಸಿಕ್ ಪೊಲೀಸಿಂಗ್. ಬೇಸಿಕ್ ಪೊಲೀಸಿಂಗ್ ಅಂದ್ರೆ ನಾವು ಎಲ್ಲರೂ ಪಬ್ಲಿಕ್ ಸರ್ವಿಸ್ ಮಾಡ್ತಾ ಇದ್ದೀವಿ. ಪಬ್ಲಿಕ್ ಸರ್ವಿಸ್ ಅಂದ್ರೆ ಪಬ್ಲಿಕ್ಗೆ ಸರ್ವ್ ಮಾಡ್ತಾ ಇದ್ದೀವಿ. ಪಬ್ಲಿಕ್ ಸರ್ವಿಸ್ ಅಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇದೆ ಪಬ್ಲಿಕ್ ಜೊತೆ ಕನೆಕ್ಟ್. ಪಬ್ಲಿಕ್ ಜೊತೆ ಕನೆಕ್ಟ್ ಆಗ್ತಾ ಇಲ್ಲ ತೋ ನಮ್ಮ ಡಿಪಾರ್ಟ್ಮೆಂಟ್ಗೆ ಸಕ್ಸಸ್ ಆಗ್ತಾ ಇಲ್ಲ. ತೋ ನಾನು ಬಂದಿದ್ದೀನಿ ಆ ಟೈಮ್ಗೆ ನನಗೆ ಕನ್ನಡ ಗೊತ್ತಿಲ್ಲ, ಬಟ್ ಪಬ್ಲಿಕ್ ಜೊತೆ ಕನೆಕ್ಟ್ ಬಗ್ಗೆ, ತಮ್ಮೆಲ್ಲರ ಜೊತೆ ಕನೆಕ್ಟ್ ಬಗ್ಗೆ, ನಮ್ಮ ಆಫೀಸ್ ಕೆಲಸ ಬಗ್ಗೆ ಕನ್ನಡ ತುಂಬಾ ಇಂಪಾರ್ಟೆಂಟ್ ಇದೆ. ಅಂದ್ರೆ ಎಲ್ಲ ಡಾಕ್ಯುಮೆಂಟೇಶನ್, ನಮ್ಮ ಎಲ್ಲ ಕೇಸ್ ವರ್ಕ್ ಎಲ್ಲ ಕನ್ನಡದಲ್ಲಿ ಆಗ್ತಾ ಇದೆ. ಆ ಕಾರಣ ಬಗ್ಗೆ ತುಂಬಾ ಇಂಪಾರ್ಟೆನ್ಸ್ ಇದೆ. ಈ ಕಾರಣ ಬಗ್ಗೆ ನಾನು ಕಲ್ತಿದ್ದೀನಿ, ಸ್ವಲ್ಪ ಲೇಟ್ ಕಲ್ತಿದ್ದೀನಿ. ಬಟ್ ತಾವು ಎಲ್ಲರೂ ಈ ತರ ಹೇಳ್ತೀರಾ ಕಿ ಓಕೆ ಈಗ ಚೆನ್ನಾಗಿ ತರ ಮಾತಾಡ್ತಿದ್ದೆ ಅಂತ ನನಗೆ ಕೂಡ ನನಗೆ ಕೂಡ ಸಂತೋಷ ಇದೆ. ಅಂದ್ರೆ ನಮ್ಮ ಪ್ರಕಾರ ಕನೆಕ್ಟ್ ತುಂಬಾ ಇಂಪಾರ್ಟೆಂಟ್ ಇದೆ. Whether it is public or staff, connect ತುಂಬಾ ಇಂಪಾರ್ಟೆಂಟ್ ಇದೆ. ಅವ್ರದ್ದು ಪಬ್ಲಿಕ್ಗೆ ಏನ್ ತೊಂದ್ರೆ ಅದೇ, ಅವರು ಹೇಗೆ ತರ ಮಾತಾಡ್ತೀರಾ, ಹೇಗೆ ತರ ಅವ್ರಿಗೆ ಆಫೀಸರ್ ಇಂದ ರೆಸ್ಪಾನ್ಸ್ ಆಗಿದೆ, ಅದು ತುಂಬಾ ಇಂಪಾರ್ಟೆಂಟ್ ಇದೆ. ಅವ್ರಿಗೆ ಸರಿಯಾಗಿ ತರ ರೆಸ್ಪಾನ್ಸ್ ಸಿಗ್ತಾ ಇಲ್ಲ, ಸೊ ಅವರು ಬೇಜಾರಾಗ್ತಾ ಇದೆ. ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಏನಿದೆ, ಯಾರು ಬಂದಿದ್ದಾರ ಪಬ್ಲಿಕ್ ಇಂದ ದೂರ್ ಕೊಡಕ್ಕೆ, ಅವ್ರಿಗೆ ಫಸ್ಟ್ ಸರಿಯಾಗಿ ತರ ರೆಸ್ಪಾನ್ಸ್ ಮಾಡಬೇಕು. ಇದು ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ ಇದೆ ನಮ್ದು. ಅದೇ ತರ ಸೇಮ್ ನಾನು ಎಲ್ಲ ಸಿಬ್ಬಂದಿಗೆ ಕೂಡ ಪದೇ ಪದೇ ಯಾವ ಯಾವ ಟೈಮ್ಗೆ ನನಗೆ ಅವಕಾಶ ಸಿಕ್ಕಿದೆ ಎಲ್ಲರಿಗೆ ಹೇಳಿದ್ದೀನಿ. ತಮ್ಮ ಆಫೀಸರ್ಸ್ ಜೊತೆ ಸ್ಟೇಷನ್ ಅಲ್ಲಿ ಏನೇನು ಯಾರು ಯಾರು ಆಫೀಸರ್ಸ್ ಇದೆ, ಮತ್ತೆ ನಿಮ್ಮ ಸೀನಿಯರ್ ಆಫೀಸರ್ಸ್ ಯಾರು ಯಾರು ಇದೆ, ಎಲ್ಲರ ಜೊತೆ ಕನೆಕ್ಟ್ ಬಗ್ಗೆ ಪ್ರಯತ್ನ ಮಾಡಿ, ಎಲ್ಲರ ಜೊತೆ ಮಾತನಾಡಿ. ನಿಮ್ಗೆ ಏನು ಸಮಸ್ಯೆ ಇದೆ, ಫ್ಯಾಮಿಲಿ ಮ್ಯಾಟರ್ ಇದೆ, ಆ, ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಬಗ್ಗೆ ಏನು ನಿಮಗೆ ಕೌನ್ಸಿಲಿಂಗ್ ಬೇಕು, ಏನು ಡಿಸ್ಕಷನ್ ಬೇಕು, ಮತ್ತೆ ಮೆಡಿಕಲ್ ಕನ್ಸರ್ನ್ ಬಗ್ಗೆ ಏನು ಕೌನ್ಸಿಲಿಂಗ್ ಬೇಕು, ಆ ವಿಚಾರ ಬಗ್ಗೆ ನೀವು ಅಧಿಕಾರಿ ಜೊತೆ ಮಾತನಾಡಿ. ಅಂದ್ರೆ ನಾವು ಎಲ್ಲರೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಸ್ ಅ ಫ್ಯಾಮಿಲಿ ಇದ್ದೀವಿ. So we have to take care of each other. ಮತ್ತೆ ಆ, ನನ್ನ ಸರ್ ಅದು ನನ್ನ ಟೆನ್ಯೂರಲ್ಲಿ ನನಗೆ ತುಂಬ ಅಡ್ವೆಂಚರಸ್ ಕೇಸಸ್ ಆಗಿದೆ. ಅಡ್ವೆಂಚರಸ್ ಕೇಸಸ್ ನೋಡಿದ್ದೀನಿ. ಖೋಟಾ ನೋಟ್ ಕೇಸ್ ಆಗಿದೆ, ಕುರಿ ಕಳ್ಳತನ ಕೇಸ್ ಆಗಿದೆ, ಆ, ಬೇರೆ ಬೇರೆ ಕಳ್ಳತನ ಕೇಸ್ ಆಗಿದೆ, A T M theft case ಆಗಿದೆ, ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಅಟ್ರೋಸಿಟಿ ಕೇಸಸ್ ಆಗಿದೆ. ನನಗೆ ಇನ್ವೆಸ್ಟಿಗೇಷನ್ಗೆ ತುಂಬ ಸಹಕಾರ ಮಾಡಿದ್ದಾರೆ ನಮ್ಮ ಸ್ಟಾಫ್ ಕೂಡ. ಇನ್ವೆಸ್ಟಿಗೇಷನ್ ಬಗ್ಗೆ ಏನೇನು ಕಲಿಬೇಕು ಅದು ನಮಗೆ ತುಂಬ ಒಳ್ಳೆಯದು ಎಕ್ಸ್ಪೀರಿಯನ್ಸ್ ಆಗಿದೆ chintamani ವಿಭಾಗದಲ್ಲಿ. ಮೋಸ್ಟ್ ಇಂಪಾರ್ಟೆಂಟ್, ಎಲೆಕ್ಷನ್ ಟೈಮಲ್ಲಿ ತಾವು ಎಲ್ಲರೂ ತುಂಬ ಒಳ್ಳೆಯದು ಥರ ನನಗೆ ಸಹಯೋಗ ಮಾಡಿದ್ದಾರೆ. ಆ, ನಮ್ಮ chintamani ಅಲ್ಲಿ ಪೀಸ್ಫುಲಿ ಎಲೆಕ್ಷನ್ ಆಗಿದೆ, ಅದು ನಮಗೆ ತುಂಬ ಸಂತೋಷ ಇದೆ. ಆ, ಆಮೇಲೆ ಆ,
ಒಂದು ವರ್ಷದಿಂದ ಕೆಲಸವನ್ನು ಮಾಡಿದ್ದೇನೆ. ಅದೇ ರೀತಿ ನನ್ನ ಒಂದು ಹದಿನೆಂಟು ವರ್ಷಗಳ ಅವಧಿಯಲ್ಲಿ ಬೇರೆ ಬೇರೆ ಅಧಿಕಾರಿಗಳ ಜೊತೆ ಕೂಡ ಕೆಲಸವನ್ನು ಮಾಡಿದ್ದೇನೆ. ಸಾಹೇಬ್ರ ಬಗ್ಗೆ ಹೇಳಬೇಕು ಅಂತಂದರೆ, ಸಾಹೇಬ್ರ ಹೆಸರಲ್ಲೇ ಕುಶಲ್ ಅಂತ ಇದೆ. ಕುಶಲ್ ಅಂದರೆ ಚಾಣಾಕ್ಷರು, ಬುದ್ಧಿವಂತರು ಅಂತ. ಆಮೇಲೆ ನಾವು ಸಾಹೇಬ್ರ ಅವಧಿಯಲ್ಲಿ ನಾವು ನಾವು ಒಂದು ಕಾನೂನು ಸುವ್ಯವಸ್ಥೆಗೆ ಸಂಬಂಧಿಸಿದಂತೆ ಕೆಲಸ ಮಾಡುವಾಗ, ಅಪರಾಧ ತಡೆಗಟ್ಟುವ ನಿಟ್ಟಿನಲ್ಲಿ ಕೆಲಸ ಮಾಡುವಾಗ ಹಲವಾರು ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ನಾವು ಅಂಥ ಸವಾಲುಗಳು ಎದುರಿಸ್ಬೇಕಂದ್ರೆ ಭಾಳ ಒತ್ತಡ ಇರುತ್ತೆ, ನಮಗೆ ಒತ್ತಡ ಇರುತ್ತೆ. ಬಟ್ ಸಾಹೇಬರು ನಾವು ಅವ್ರ ಜೊತೆ, ಅವರು ನಮ್ಮ ಜೊತೆ ಮಾತಾಡಬೇಕಂದ್ರೆ ಬಹಳ ಕೂಲಾಗಿ, ಶಾಂತವಾಗಿ ಯಾವ ಥರ ಅದನ್ನು ಬಗೆಹರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳ ಚೆನ್ನಾಗಿ ಒಂದು ಮಾರ್ಗದರ್ಶನವನ್ನು ನೀಡ್ತಿದ್ರು. ಅಂದರೆ ಇಲಾಖೆಯಲ್ಲಿ ಮೇಲಾಧಿಕಾರಿಗಳೇನಾದರೂ ಪ್ಯಾನಿಕ್ ಆಗಿಬಿಟ್ರೆ ಕೆಳಗಡೆ ಎಲ್ಲ ಪ್ಯಾನಿಕ್ ಆಗಿಬಿಡುತ್ತೆ.
ಸಾಹೇಬ್ರದು ಒಂದು ತಿಂಗಳ ಕಡಿಮೆ ಎರಡು ವರ್ಷ ಸಂಪೂರ್ಣವಾಗಿದೆ. ಇದೊಂದು ಹಿಸ್ಟ್ರಿನೂ ಐತೆ. chintamani ಸಬ್ ಡಿವಿಷನಲ್ಲಿ I P S officer ಯಾರು ಎರಡು ವರ್ಷ ಇಲ್ಲಿ ಕರ್ತವ್ಯ ನಿರ್ವಹಿಸಿಲ್ಲ. ಕರ್ತವ್ಯ ನಿರ್ವಹಿಸೋದು ತುಂಬ ಕ್ಲಿಷ್ಟಕರ. ಆದರೆ ನಾವು ಒಂದು ನೋಡಿದಾಗ ಸಾಹೇಬರು ಪ್ರತಿಯೊಂದು ಪರಿಸ್ಥಿತಿಯನ್ನು ಯಾವುದೇ ಒಂದು ಸ್ಥಿತಿಗತಿಗಳಿಗೆ ಅನುಗುಣವಾಗಿ ವರ್ತಿಸಿ ಗಂಭೀರ ಸ್ಥಿತಿಗಳನ್ನು ಸಹ ತುಂಬ ಸುಲಭವಾಗಿ ಅದನ್ನು ಬಗೆಹರಿಸಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ, ಇದೆಲ್ಲ ಹಿಸ್ಟ್ರಿ ಇದೆ. chintamani ಸಬ್ ಡಿವಿಷನ್ ಒಂದು ಹಿಸ್ಟ್ರಿ ಇದೆ. ಮಂಗಳೂರು, ಉಡುಪಿ, ದಕ್ಷಿಣ ಕನ್ನಡ ಬಿಟ್ಟರೆ ನೆಕ್ಸ್ಟ್ ಕ್ರಿಟಿಕಲ್ ಸಬ್ ಡಿವಿಷನ್ ಅಂದರೆ ನಮ್ಮ ಸಬ್ ಡಿವಿಷನ್ ಇದು chintamani ಸಬ್ ಡಿವಿಷನ್. ಇದರಲ್ಲಿ ಆದ್ರೂ ಸಾಹೇಬರು ಯಾವತ್ತೂ ಗಾಬರಿ ಆಗದೆ ನಗನಗ್ತಾ ಸಿಬ್ಬಂದಿಗಳೊಳಗಡೆ ಒಳ್ಳೆ ಒಡನಾಟ ಮತ್ತು ಸಾರ್ವಜನಿಕರೊಂದಿಗೆ ಒಳ್ಳೆ ಒಡನಾಟ. ಆದರೆ ಸಾಹೇಬರು ಒಂದು ಮಧ್ಯಪ್ರದೇಶದಲ್ಲಿ ಜನಿಸಿ ಇಷ್ಟೊಂದು ಅದ್ಭುತವಾದ ಕನ್ನಡ ಕಲಿತರು. ಅವ್ರು ಬಂದಾಗ ಏನೂ ಅವ್ರಿಗೆ ಅಷ್ಟೊಂದು ಕನ್ನಡ ಗೊತ್ತಿರಲ್ಲ. ಆದರೆ ಪ್ರತಿಯೊಂದು ಸಿಚುವೇಶನ್, ಪ್ರತಿಯೊಂದು ವರ್ಡು ಅಷ್ಟೊಂದು ಚೆನ್ನಾಗಿ ಅವ್ರು ಮೆಸೇಜ್ ಹಾಕ್ಬೇಕಾದ್ರೆ ನಮ್ಮ ಕೈಯಲ್ಲಾಗಲ್ಲ, ನಾವು ಇಲ್ಲೇ ಹುಟ್ಟಿ ಬೆಳೆದವರು. ಅಷ್ಟೊಂದು ಅದ್ಭುತವಾದ ಪದಗಳನ್ನೆಲ್ಲ ಕಲ್ತಿದ್ರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಸಾಹೇಬ್ರಿಗೆ ಇಲ್ಲಿ, ಆ, ಈ ಕಾರ್ಯಕ್ರಮದಲ್ಲಿ ಕನ್ನಡದ ಬಗ್ಗೆ ಇಷ್ಟೊಂದು ಅಭಿಮಾನ, ಇಷ್ಟೊಂದು ಕಲ್ತಿರೋದಕ್ಕೆ ಅಭಿನಂದನೆ ಸಲ್ಲಿಸಬೇಕು. ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಒಳ್ಳೆ ಹೆಸರು ಗಳಿಸಿ ಎಫ್ ಎಸ್ ಎಲ್ಗೆ ಹೋಗ್ತಾ ಇದ್ದಾರೆ. ಸಾಹೇಬ್ರಲ್ಲಿ ವಿನಂತಿ, ನಮ್ಮ ಸಬ್ ಡಿವಿಷನ್, ನಮ್ಮ ಡಿಸ್ಟಿಕ್ಕಲ್ಲಿ ಯಾವುದೇ ಒಂದು ರಿಪೋರ್ಟ್ಸ್ ಪೆಂಡಿಂಗ್ ಇದ್ದರೆ ಆದಷ್ಟು ಬೇಗ ನಮಗೆ ಸಹಕರಿಸಬೇಕು. ಹಾಗೂ ಅವ್ರು ಹೋದಾಗ ಅಲ್ಲಿ ಅವ್ರಿಗೆ ಒಳ್ಳೇದಾಗಬೇಕು ಅಂತ ಈ ಸಂದರ್ಭ.